ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿರಬೇಕು, ಅದರಲ್ಲಿ ನಾನಿರಬೇಕು ಅಂತ ಕೇಳ್ಕೊಳ್ತಾ ಇನ್ನು ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಎಲ್ಲರೂ ನಮ್ಮ ಹಸ್ಬೆಂಡ್ ಅವರು ಕಳೆನಾಶಕ ಹೊಡೆಯೋಕ್ಕೆ ಅಂತ ಬಂದಿದ್ದಾರೆ. ಸೊ ಬನ್ನಿ ಅವ್ರನ್ನ ತೋರಿಸ್ತೀನಿ, ಹಾಗೆ ನಮ್ಮ ಸುಗಂಧರಾಜ ತೋಟನ ತೋರಿಸ್ತೀನಿ ಬರ್ರಿ, ಹೇಗಿದೆ ಅಂತ ಹೇಳ್ರಿ. ಆಗಲೇ ಇದು ಲಾಸ್ಟ್ ಕಣ್ರಿ, ನಾವು ಸುಗಂಧರಾಜ ಹಾಕ್ಬಿಟ್ಟು ಆಗಲೇ ತ್ರೀ ಇಯರ್ಸ್ ಆಗಿದೆ. ಸ್ವಲ್ಪ ಕಳೆ ಭಾಳಾಗ್ಬಿಟ್ಟಿದೆ. ಸೊ ಅದಕ್ಕಾಗಿ ಕಳೆನಾಶಕ ಹೊಡಿತಿದ್ದಾರೆ. ಗ್ಲೂಕೋಸ್ ಎಷ್ಟು ಹಾಕಿರೋದು?
ಹತ್ತು ಎಮ್ ಎಲ್. ಇದು ಯಾವ ಬೇಕ್ರಿ? ಇದು ಇದು ಯಾವ ಬೇಕ್ರಿ?
ಹ್ಞೂ, ಐವತ್ತು ಎಮ್ ಎಲ್ ಐವತ್ತು ಎಮ್ ಎಲ್ ಹಾಕ್ಬೇಕಾ?
ಹತ್ತು ಎಮ್ ಎಲ್. ಇದು ನೂರು.
ಇದು ನೂರು ಎಮ್ ಎಲ್, ಹಂಡ್ರೆಡ್ ಎಮ್ ಎಲ್ ಆಗಲೇ ಹಾಕಿದ್ದೀರಾ?
ಹ್ಞೂ ಹ್ಞೂ
ಅದೇ ಅದು ಮತ್ತೆ ಅದರಲ್ಲಿರೋದು
ಅದು ಅದೇ ಶಾರ್ಟೇಜ್ ಬರ್ತದೆ ಅಂತ ತಗೊಬಂದಿವಿ ಅಷ್ಟೇ.
ಈಗ ಎರಡೇನಾ?
ನೂರು.
ಇದ್ರ ತುಂಬ ನೀರಾ?
ಹ್ಞೂ
ಅದು ಹಂಡ್ರೆಡ್ ಎಮ್ ಎಲ್, ಅದು ಟೆನ್ ಎಮ್ ಎಲ್.
ಹ್ಞೂ
ಅಪ್ಪಪ್ಪ ಏನು ಘಾಟಪ್ಪ. ಇದೆ ನೋಡಿ ನಮ್ಮ ಸುಗಂಧರಾಜ. ನಮ್ಮ ಹಸ್ಬೆಂಡ್ ಅವ್ರನ್ನ ಇದೆಷ್ಟಿದೆ ಅಂತ ಕೇಳಿದರೆ ಒಂದು ಮುಕ್ಕಾಲು ಎಕರೆ ಬರುತ್ತೆ ಅಂತ ಹೇಳ್ತಾರೆ. ನನಗೆ ಭಾಳ ಇದೆ ಅನಿಸುತ್ತಪ್ಪ. ನೋಡಿ ಎಷ್ಟಿದೆ ಅಂತಂದ್ರೆ, ಇದು ನಮ್ಮದು ಸಾಲು ಲಾಂಗ್ ಇದೆ ಕಣ್ರಿ. ಒಂದು ಏನಿಲ್ಲ ಅಂತಂದರೂ ಒಂದು ಒಂದು ಕಾಲು ಕಿಲೋಮೀಟ್ರ್ ದೂರ ಇದೆ ಸಾಲು, ಅಷ್ಟು ದೂರ ಇದೆ. ನಮ್ಮ ಹಸ್ಬೆಂಡ್ ಅವರು ಇಷ್ಟು ಮೂವತ್ತೆರಡು ಬೋದ್ ಬಿದ್ದಿದ್ದಾವೆ ಅಂತಂದ್ರೆ ಮೂವತ್ತೆರಡು ಸಾಲಿದೆ, ಮೂವತ್ತೆರಡು ಸಾಲಿದ್ರೂ ಮುಕ್ಕಾಲು ಎಕರೆ ಅಂತ ಹೇಳ್ತಾರೆ. ಇಲ್ಲಿವರೆಗೂ ನಮ್ಮದೇ ಇದೆಲ್ಲ. ಇದು ಲಾಸ್ಟ್ ಆಗಲೇ ನಮ್ಮದು, ನಾವಾಗಲೇ ಹಾಕಿ ಮೂರು ವರ್ಷ ಆಗಿದೆ.
ನಮ್ಮ ಡೈರೆಕ್ಟ್ ವಿಡಿಯೋ.
ಇಲ್ಲಿ ನೋಡಿ ನಮ್ಮ ತಾತವರು ಯಾವ ಥರ ಡ್ರಮ್ ಇಟ್ಟಿದ್ದಾರೆ ಅಂತಂದರೆ, ಇಲ್ಲಿ ಸ್ವಲ್ಪ ನೀರು ಭಾಳ ವೇಸ್ಟ್ ಆಗ್ತಿದ್ವು, ಅದು ಟೈಟಾಗಿ ಕೂತಿರ್ಲಿಲ್ಲ. ಸೊ ಹಾಗಾಗಿ ಡ್ರಮ್ ಇಟ್ಬಿಟ್ಟಿದ್ದಾರೆ. ಅಂದರೆ ಈ ಥರ ಔಷಧಿ ಏನಕ್ಕನ ಹೊಡ್ಕೊಳಕ್ಕೆ ಬರುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ನೀರು ಕೆ ಅಂತ ಈ ಥರ ಡ್ರಮ್ ಇಟ್ಟಿದ್ದಾರೆ ನಮ್ಮ ತಾತವರು. ಇನ್ನೇನು ನಮ್ಮ ಹಸ್ಬೆಂಡ್ ಅವರು ಔಷಧಿ ಎಲ್ಲ ಕಲಿಸ್ಕೊಂಡ್ರು, ಕಲಿಸ್ಕೊಂಡು ಇನ್ನೇನು ಹೊಡಿಯೋಕ್ಕಂತ ಬಂದರು. ಈ ಕಡೆ ಸೈಡಲ್ಲೆಲ್ಲ ನೋಡಿ ಯಾವ ಥರ ಇದಾವೆ ಗಿಡ ಅಂತ.
ಫಸ್ಟ್ ಗಿಡಕ್ಕೆಲ್ಲ ಹೊಡ್ಕೊಂಡ್ರು. ಹೊಡೆದ್ಮೇಲೆ ಆಮೇಲೆ ಸಾಲಿಗೆ ಹೊಡಿತಾರೆ ನೋಡಿ. ಫಸ್ಟು ಚಾರ್ಜರ್ ಪಂಪ್, ಇದು ಚಾರ್ಜರ್ ಪಂಪ್ ಆಗಿರುತ್ತೆ. ಅದಕ್ಕೆ ಎಷ್ಟು ಪ್ರೆಷರ್ ಬೇಕು ಅಂತ ನಮ್ಮ ಹಸ್ಬೆಂಡ್ ಅವರು ಫುಲ್ ಫಸ್ಟ್ ಸೆಟ್ ಮಾಡ್ತಿದ್ದಾರೆ. ಸೆಟ್ ಮಾಡಿಕೊಂಡು ಆಮೇಲೆ ಹೊಡಿತಾರೆ. ಯಾಕಂತಂದರೆ ಫುಲ್ ಪ್ರೆಷರ್ ಬಂದರೆ ಅಲ್ಲೇ ಔಷಧಿ ಒಂದೇ ಹತ್ರ ಬಿದ್ದುಬಿಡುತ್ತೆ. ಸೊ ಹಾಗಾಗಿ ಫಸ್ಟು ಸೆಟ್ ಮಾಡ್ಕೊತಾರೆ. ಮತ್ತು ಈ ಕಡೆ ಸೈಡಲ್ಲಿ ನೋಡಿ ಯಾವ ಥರ ಗಿಡ ಬೆಳೆದಿದ್ದಾವೆ ಅಂತ. ನಮ್ಮ ಹುಡುಗರು ಅಂದರೆ ಬೆ ನನ್ನ ಮಗ ಮತ್ತು ಮಗಳು ಬೆಳಗ್ಗೆ ಹೊತ್ತು ನಾವು ಹೂ ಬಿಡ್ಸೋಕೆ ಬಂದಾಗ ಅವರು ಬರ್ತಿರ್ತಾರೆ. ಎಲ್ಲ ನಾವು ಹಾವು ಏನಾನ ಏನಾನ ಓಡಾಡಿದ್ರೂ ಗೊತ್ತೇ ಆಗಲ್ಲ ಕಣ್ರಿ, ಅಷ್ಟು ಗಿಡ ಬೆಳೆದ್ಬಿಟ್ಟಿದ್ದಾವೆ. ಯಾಕಂದರೆ ಇಲ್ಲೊಂದು ದೊಡ್ಡ ಹಲಸಿನ ಹಣ್ಣಿನ ಮರ ಐತೆ, ಅದು ನಿಮಗೆ ಕಾಣ್ತಿಲ್ಲ ವೀಡಿಯೋದಲ್ಲಿ. ಅದ್ರ ಎಲೆ ಉದುರು ಬಿಟ್ಟು ಫುಲ್ ಅಲ್ಲೆಲ್ಲ ಶಾದ್ರೆ ಆಗಿಬಿಟ್ಟೈತೆ. ಮತ್ತು ಗಿಡ ಅದ್ರ ಮಧ್ಯದಾಗ ಗಿಡ ಬೆಳೆದ್ಬಿಟ್ಟಿದ್ದಾವೆ. ಅವು ಇವು ಅಂತ ಅಂದರೆ ಕಾಂಗ್ರೆಸ್ ಗಿಡ ಅವು ಇವು ಅಂತ ಬೆಳೆದಿದ್ದಾವೆ. ಸೊ ಹಾಗಾಗಿ ಅಷ್ಟು ಶಾದ್ರೆ ಆಗಿಬಿಟ್ಟೈತೆ. ಅದಕ್ಕೆ ನಮ್ಮ ಹಸ್ಬೆಂಡ್ ಫಸ್ಟ್ ಅದಕ್ಕೆ ಕೊಡ್ಕೊಂಡ್ರು. ಯಾಕಂತಂದರೆ ಫಸ್ಟ್ ಹುಡುಗರು ಓಡಾಡ್ತಿರ್ತಾರೆ, ಮತ್ತು ಇದಾಗ್ಬಿಟ್ರೆ ಏನಾನ ಹಾವು ಏನಾನ ಓಡಾಡಿದರೆ ಗೊತ್ತೇ ಆಗಲ್ಲ ಅಂತಂತ ಅದಕ್ಕೆ ಕೊಡ್ಕೊಂಡ್ರು. ಮತ್ತು ಹೊಡಿಬೇಕಾದ್ರೇ ಪ್ರೆಷರ್ ಬರ್ತಿರ್ಲಿಲ್ಲ, ಔಷಧಿನೇ ಕಡೆಗೆ ಬರ್ತಿರ್ಲಿಲ್ಲ. ಯಾಕಪ್ಪ ಅಂತ ನೋಡಿದರೆ ಬೀಜ ಅದು ಮುಚ್ಚಳ ಬಿಚ್ಚಿದಾಗ ಗೊತ್ತಾಯಿತು ಅದರೊಳಗಡೆ ಎಲ್ಲ ಫುಲ್ಲು ವೇಸ್ಟೇಜ್ ಎಲ್ಲ ಕುಂತ್ಬಿಟ್ಟಿತ್ತು. ಅದಕ್ಕೆ ನಮ್ಮ ಹಸ್ಬೆಂಡವರು ಕ್ಯಾಫ್ ಬಿಚ್ಚಿಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡ್ರು. ಅದನ್ನು ಕ್ಲೀನ್ ಮಾಡ್ಕೊಂಡಿದ್ದಾದಮೇಲೆ ನೋಡಿ ಈಗ ಹೊಡಿತಿದ್ದಾರೆ. ನೋಡಿ ಎಷ್ಟು ಹುಲ್ಲಾಗ್ಬಿಟ್ಟೈತೆ ಅಂದರೆ ಗಿಡದಲ್ಲಿ ಸಾಲು ಅಲ್ಲಿ ಈ ಹೇಳೋಕ್ಕೆ ಆಗಲ್ಲ. ಕಳೆ ತೆಗ್ಸಿದ್ರೆ ಇದಕ್ಕೆ ಆಗೋದು ಆಗುತ್ತಂಗೆ ಒಂದು ಹತ್ತು ಹದಿನೈದು ಸಾವಿರ ಆಗುತ್ತೆ ಕಣ್ರಿ ಕಳೆ ತೆಗ್ಸೋಕ್ಕೆ. ಅದಕ್ಕೆ ನಮ್ಮ ಎಲ್ಲಿ ಹತ್ತು ಹದಿನೈದು ಸಾವಿರ ಅಂತಂದರೆ ಹೂವು ಈಗ ಕಮ್ಮಿ ಆಗಿಬಿಟ್ಟಿದ್ದಾವೆ, ಸಿಗೋದೇ ಒಂದು ಎಂಟು ಕೆ ಜಿ ಒಂಬತ್ತು ಕೆ ಜಿ ಸಿಗ್ತವೆ. ರೇಟ್ ನೋಡಿದರೆ ಒಂದು ಐವತ್ತು ಅರವತ್ತು ರೂಪಾಯಿ ಐತೆ. ಮತ್ತು ಕಳೆಗೆ ಕಳೆ ಒಂದು ಹತ್ತು ಹದಿನೈದು ಸಾವಿರ ಕಳೆಗಾಗುತ್ತಂದರೆ ಅಲ್ಲಿಗೆ ನಮ್ಮ ತಿಂಗ್ಳಿಗೆ ಬಂದಿದ್ದಲ್ಲೇ ಹೋಗ್ಬಿಡುತ್ತೆ. ಮತ್ತು ನಮಗೆ ಮಾಡಿದ್ದು ಏನೂ ಉಳಿಯಲ್ಲ. ಅದೇ ಬೇರೆ ಈಗ ರ ಕೂಲಿ ಸಮೇತ ರೇಟ್ ಆಗಿಬಿಟ್ಟಿದೆ ಕಣ್ರಿ. ಹೆಣ್ಮಕ್ಳಿಗೆ ಮುನ್ನೂರು ರೂಪಾಯಿ ಕೂಲಿ ಅಂದರೆ ಕಳೆ ತೆಗಿಯೋಕ್ಕೆ ಮುನ್ನೂರು ರೂಪಾಯಿ ಕೂಲಿ ಆಗಿಬಿಟ್ಟೈತೆ. ಅಂದರೆ ಬೆಳಗ್ಗೆ ಆರು ಗಂಟೆಗೆ ಬರ್ತಾರೆ, ಒಂದು ಗಂಟೆಗೆ ಕರೆಕ್ಟಾಗಿ ಹೋಗ್ಬಿಡ್ತಾರೆ. ಅವ್ರಿಗೆ ಮುನ್ನೂರು ರೂಪಾಯಿ ಕೂಲಿ ಒಬ್ಬ ಒಂದು ಆಳಿಗೆ. ಅಂತಂದರೆ ನಮ್ಮದು ಕಳೆ ತೆಗಿಯೋದು ಒಂದು ದಿವಸಕ್ಕೆ ಒಂದೇ ಸಾಲೆ ತೆಗಿಯೋದು, ಒಬ್ಬರು ಒಂದೇ ಸಾಲು, ಒಂದು ಸಾಲು ಇಲ್ಲ ಕಣ್ರಿ. ಇದನ್ನು ತೆಗಿಸ್ಬೇಕು ಅಂತಂದರೆ ಆ ಮುಕ್ಕಾಲು ಸಾಲು ಸಮೇತ ಹೋಗಲ್ಲ, ಅರ್ಧ ಸಾಲು ಅಷ್ಟೇ ಹೋಗೋದವರು. ಇದು ಅಂದರೆ ನಮ್ಮ ಮೂವತ್ತೆರಡು ಬೋದಿದ್ದಾವೆ, ನೀವೇ ಲೆಕ್ಕ ಹಾಕ್ರಿ, ಒಂದು ಅರವತ್ತಾಳು ಮೇಲೆ ಆಗ್ತಾವೆ ಕಣ್ರಿ ನಮ್ಮವು ಕಳೆ ತೆಗಿಸ್ಬೇಕಂದ್ರೆ. ಸೊ ಹಾಗಾಗಿ ಇನ್ನೇನು ನಾವು ಗಡ್ಡೆ ತೆಗಿತೀವಿ ಅಂತಂದರೆ ಮೂರು ವರ್ಷ ಆಗಿದೆ ಅಲ್ವಾ, ಇದೇ ಗಡ್ಡೆನೇ ತೆಗೆದು ಬಿಡ್ತೀವಿ. ಸೊ ಹಾಗಾಗಿ ಇನ್ನೇನು ಕ ತೆಗಿತೀವಲ್ವ ಗಡ್ಡೆ, ಏನು ಗಿಡಕ್ಕೆ ಒಂದು ಸ್ವಲ್ಪ ಕಳೆನಾಶಕ ತೊಗಲಿದ್ರೂ ಏನಾಗಲ್ಲ ಬಿಡ್ರಿ, ಎಫೆಕ್ಟ್ ಗಡ್ಡೆಗೆ ಏನಾಗಲ್ಲ, ಗಿಡ ಅಷ್ಟೇ ಒಣಗುತ್ತೆ. ಸ್ವಲ್ಪ ಎಲ್ಲ ಮಿಸ್ಸಾಗಿ ಮ ತೊಗಲಿದ್ರೂ ಕಳೆನಾಶಕ ಏನೂ ಆಗಲ್ಲ, ಇರಲಿ ಹೊಡಿಯಪ್ಪ ಅಂತಂತ ಹೂವಿನ ತೋಟ ತೋಟದ ಓನರ್ ಅವ್ರು ಹೇಳಿದರು. ಸೊ ಹಾಗಾಗಿ ಕಳೆನಾಶಕ ಹೊಡೆದ್ರು ನಮ್ಮ ಹಸ್ಬೆಂಡು. ಕಳೆನಾಶಕ ಹಾಕಿರೋ ಆಗಿರೋದ್ರಿಂದ ಒಂದು ಸಾವಿರ ರೂಪಾಯಿ ಒಳಗೆ ನಮಗೆ ಬಂತು ನೋಡಿ. ಎಲ್ಲ ಒಣಗುತ್ತ. ಈಗ ಒಣಗಿದ ಮೇಲೆ ಒಂದು ಐದಾರು ಜನ ಕೂಲಿಯರ್ನ ಇಟ್ಟರೆ ಒಂದು ದಿವಸಕ್ಕೆ ಎರಡು ದಿವಸಕ್ಕೆ ತೆಗೆದು ಬಿಡ್ತಾರೆ, ಹಾಗೆಲ್ಲ ಕ್ಲೀನ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಾವು ಐಡಿಯಾ ಮಾಡಿ ಆ ಥರ ಮಾಡಿದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ನಮ್ಮ ಗಿಡ, ತುಂಬ ಚೆನ್ನಾಗಿದ್ದು ಕಣ್ರಿ. ಫಸ್ಟಿಗೆ ಬಂದಾಗ ಒಂದು ಎರಡು ವರ್ಷ ನಮ್ಮ ಗಿಡ ನೋಡೋಕ್ಕೆ ಒಂದು ಕ ಎಷ್ಟು ಖುಷಿ ಆಗೋದು ಗೊತ್ತಾ ನಮ್ಮ ಗಿಡ ನೋಡೋಕ್ಕೆ. ನೋಡಿ ಇಲ್ಲಿ ಇದ್ದಾವೆ ಮೊಗ್ಗು ಈ ಥರ ಇದ್ದು, ಇದು ಇನ್ನೂ ಹೊಸ ಲಾಕು ಬಂದಿರೋದು ನೋಡಿ. ಇನ್ನೂ ಹೂವು ಒಂದು ಹೂವನ್ನು ಅಳ್ಳಿಲ್ಲ ಅದರೊಳಗಡೆ. ಅಷ್ಟು ಚೆನ್ನಾಗಿತ್ತು ನಮ್ಮ ತೋಟ. ಊರೆಲ್ಲ ಬರೋರು ಕಂಡ್ರೆ, ಊರು ತುಂಬ ಕೇಳೋರು, ಎಷ್ಟು ಚೆನ್ನಾಗಿದೆ ಅಂತೆ ನಿಮ್ಮ ಸುಗಂಧರಾಜ, ಏನಾಗ್ತೀರಾ ಏನಾಗ್ತೀರಾ ಅಂತ ಕೇಳೋರು. ಅಷ್ಟು ಚೆನ್ನಾಗಿ ಬೆಳೆದಿದ್ದ ನಮ್ಮ ಹಸ್ಬೆಂಡು. ಅಂದರೆ ನಮಗೇನೇನು ನೀರಾವರಿ ಇಲ್ಲ ಕಂಡ್ರೆ, ನಾವು ಮಾಡಿರೋದು ಕೋರಿಗೆ ನಾವು ಮಾಡಿರೋದು ಅಂತಂದರೆ ಕಂಟ್ರಾಕ್ಟು ಕಂಟ್ರಾಕ್ಟ್ ಮೇಲೆ ನಾವು ಮಾಡಿರೋದು. ಆದರೂ ನಮ್ಮ ಹಸ್ಬೆಂಡಿಗೆ ಈ ಥರ ನೀರಾವರಿ ಮಾಡಬೇಕು, ಏನನ್ನ ಬೆಳಿಬೇಕು ಅಂತಂದರೆ ತುಂಬ ಇಷ್ಟ. ಭಾರಿ ಶ್ರದ್ಧೆಯಿಂದ ಭಾರಿ ಇಂಟ್ರೆಸ್ಟಿಂದ ಬೆಳೀತಾರೆ ನಮ್ಮ ಹಸ್ಬೆಂಡು. ಕೆಲಸ ಅಷ್ಟೇ ಇಂಟ್ರೆಸ್ಟ್ ಮೇಲೆ ಮಾಡ್ತಾರೆ ನೋಡಿರಿ. ಏನಾನ ಒಂದು ಕೆಲಸ ಮಾಡಬೇಕು ಅಂತ ಅವ್ರ ಮನಸ್ಸಲ್ಲಿ ಫಿಕ್ಸ್ ಆದರೆ ಅವ್ರಿಗೆ ಫುಲ್ಲು ಅದು ಎಂಥದ್ದು ಅಂದ್ ಅವ್ರು ನೋಡಲ್ಲ, ಎಂಥ ಕೆಲಸ ಅಂತ ನೋಡಲ್ಲ. ಕಷ್ಟ ಆದರೂ ಶ ಪರವಾಗಿಲ್ಲ ನನಗೆ, ಅವ್ರು ಇಷ್ಟಪಟ್ಟೆ ಮಾಡ್ತಾರೆ. ಅವರು ಕಷ್ಟ ಆದರೂ ಅವರಿಗೆ ಇಷ್ಟಪಟ್ಟೆ ಮಾಡ್ತಾರೆ ಕಣ್ರಿ ಅವರು. ಎಷ್ಟು ನನ್ನ ಗಂಡ ಕಷ್ಟಪಟ್ಟಿದ್ದಕ್ಕೆ ಏನೋ ನಮಗೆ ಈ ಇಷ್ಟು ಪ್ರತಿಫಲ ಸಿಕ್ಕಿರೋದು, ನಮ್ಮನ್ನು ಇಷ್ಟು ಚೆನ್ನಾಗಿ ಇಟ್ಟಿರೋದು ದೇವರು ಅಂತ ನನ್ನ ಮನಸ್ಸಲ್ಲಿ ಅನ್ನಿಸ್ತಿರುತ್ತೆ ಒಂದೊಂದು ಸ ಒಂದೊಂದು ಟೈಮಲ್ಲಿ. ನೋಡಿ ಈ ಕಡೆ ಸೈಡಲ್ಲಿ ನಾವು ಜೋಳ ಹಾಕ್ಕೊಂಡಿದ್ದೀವಿ ಅಂತಂದರೆ ಸಜ್ಜೆ ಜೋಳ, ಅಂದರೆ ನಮ್ಮ ಆಕಳ ಇದ್ದಾವೆ ಅಂತಂತ ಹೇಳಿದ್ನಲ್ವ, ಸೊ ಅದಕ್ಕೆ ಅವರೇ ಪಾಪ ಇದೆಲ್ಲ ಈರುಳ್ಳಿ ಹಾಕಿದ್ದಾರೆ. ಅಂದರೆ ಅವರು ಅಂದರೆ ನಾವೇನು ಹಾಕಿಲ್ಲ ಕಾಂಟ್ರಾಕ್ಟ್ ಮೇಲೆ, ಅವರೇ ಹೂವಿನ ಹೊಲದ್ದು ಓನರ್ ಹಾಕ್ಕೊಂಡಿದ್ದಾರೆ ಈರುಳ್ಳಿ. ನೋಡಿ ಸಿಂಕ್ಲರ್ ಹಾಕಿದ್ದಾರೆ. ಈ ಕಡೆ ನಾವು ಜೋಳ ಮತ್ತು ಸಜ್ಜೆ ಹಾಕ್ಕೊಂಡಿದ್ದೀವಿ ಸೈಡಲ್ಲಿ ಒಂದು ನಾಲ್ಕೈದು ಸಾಲಷ್ಟು. ಅವರೇ ಹೇಳಿದ್ರು ಪಾಪ ತೋಟದ ಓನರು, ಹಾಕ್ಕೊಳ್ರಪ್ಪ ಆಕಳ ಇದಾವಲ್ವ, ನಾನೇನು ಕಳೆನಾಶಕ ಈರುಳ್ಳಿ ಗುಡಿಯಲ್ಲ, ನೀವೇ ಹಾಕ್ಕೊಳ್ರಿ ಅಂತ ಹೇಳಿದರು. ಸೊ ಹಾಗಾಗಿ ನಾವು ಸುತ್ತ ಅಂತಂದರೆ ಫುಲ್ಲು ಆ ಕಡೆ ಸೈಡಲ್ಲೆಲ್ಲ ಹಾಕಿದ್ದೀವಿ, ಅದು ಕಾಣಲ್ಲ ವಿಡಿಯೋದಲ್ಲಿ. ಮತ್ತು ನೋಡಿ ನುಗ್ಗಿ ಮರ ಹಾಕಿದ್ವಿ, ಸ್ವಲ್ಪ ನುಗ್ಗಿ ಮರ ಜೀಡಿ ಬಿದ್ದುಬಿಟ್ಟಿತ್ತು, ಅದಕ್ಕೆ ನಮ್ಮ ತಾತ ಅವರು ಕಡ್ದಾಕಿದ್ರು. ಮತ್ತು ಈಗ ಎಷ್ಟು ಚೆನ್ನಾಗಿ ಚಿಗುರಿದೆ ನೋಡಿ ನುಗ್ಗಿ ಸೊಪ್ಪು, ಭಾರಿ ಚೆನ್ನಾಗಿರುತ್ತೆ ಕಣ್ರಿ ಈ ಮರದಲ್ಲಿ. ಅಂದರೆ ಒಂದೊಂದು ಮರದಲ್ಲಿ ಸೇದು ಬರುತ್ತೆ ಸಾರು ಸೊಪ್ಪು ಅಂತ ಹೇಳ್ತಾರೆ, ಆದರೆ ಈ ನಾವು ಹಾಕಿರೋ ಈ ನುಗ್ಗಿ ಮರದಲ್ಲಿ ತುಂಬ ಚೆನ್ನಾಗಿರುತ್ತೆ ಸೊಪ್ಪು ಮಾತ್ರ. ಸೊ ಹಾಗಾಗಿ ನಾವು ಹಾಗೆ ಬಿಟ್ಕೊಂಡಿದ್ದೀವಿ, ನಾವು ಮರ ತೆಗಿಯಲ್ಲ. ನುಗ್ಗಿ ಸೊಪ್ಪು ತಿನ್ನೋದ್ರಿಂದ ಎಲ್ತಿಗೂ ಭಾರಿ ಒಳ್ಳೆಯದು. ಸೊ ಹಾಗಾಗಿ ನಾವು ವಾರಕ್ಕೊಂದು ಎರಡು ಸತಿ ಆದ್ರೂ ನುಗ್ಗಿ ಸೊಪ್ಪು ಮಾಡ್ತೀವಿ. ಈ ನುಗ್ಗಿ ಸೊಪ್ಪು ಕಿತ್ಕೊಂಡೋಗಿ ನೋಡಿ ನಮ್ಮ ಹಸ್ಬೆಂಡವರು ಅಲ್ಲಿಂದ ಇಲ್ಲಿವರೆಗೂ ಇದೆ ನೋಡ್ರಿ ಲೆಂತು, ಗೊತ್ತಾಗುತ್ತಲ್ವ ವೀಡಿಯೋದಲ್ಲೇ ಗೊತ್ತಾಗುತ್ತೆ ಇಲ್ಲ ನನಗೆ ಗೊತ್ತಾಗ್ತಿಲ್ಲ. ನೋಡಿ ಉದ್ದ ಎಷ್ಟಿದೆ ಅಂತ, ಲೆಂತು ಫುಲ್ ಉದ್ದ ಇದೆ ಕಣ್ರಿ ನಮ್ಮದು ಸಾಲು ಅಷ್ಟು ಉದ್ದ ಐತೆ. ನಮ್ಮ ಹಸ್ಬೆಂಡ್ ಅವ್ರು ನೋಡಿದರೆ ಮುಕ್ಕಾಲು ಎಕರೆ ಅಷ್ಟೇ ಇರೋದು ಅಂತ ಹೇಳ್ತಾರೆ. ನನಗೂ ಗೊತ್ತಿಲ್ಲ, ಅಷ್ಟೊಂದು ಐಡಿಯಾ ಇಲ್ಲ ಇದರಲ್ಲಿ. ಅವರೂ ಸಾಲು ಮುಗಿಸಿದ್ರು, ಇನ್ನೇನು ರಿಟರ್ನ್ ಹಂಗೆ ಪಕ್ಕದಲ್ಲಿ ಸಾಲು ಹೊಡ್ಕೊಂಡು ಹೋದರು. ನಾನು ಇಲ್ಲಿ ಸ್ವಲ್ಪ ಕುರಿ ಮರಿ ಇದ್ವು, ಸೊ ಇದೊಂದು ವೀಡಿಯೋ ತಕ್ಕೊಳ್ಳೋಣ ಅಂತ ಬಂದೆ. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕುರಿ ಮರಿ ಅಂತ. ಅಂದರೆ ಬೇರೆ ಊರಿಂದ ಬಂದಿದ್ದಾರೆ ಕುರಿ ಹೊಡ್ಕೊಂಡು ಅಂತಂದರೆ ಇಲ್ಲಿ ಹೊಲದಲ್ಲಿ ಗೊಬ್ಬರ ಆಗುತ್ತೆ ಅಂತ ಇಲ್ಲಿ ಗೊ ಹೊಲದಲ್ಲಿ ಬಿಡ್ತಾರೆ ಕುರಿನ, ಆ ಥರ ಬಿಟ್ಟಿದ್ರು ಬೇರೆ ಊರಿಂದ ಬಂದು. ಅಂದರೆ ಹೊಲದವರು ದುಡ್ಡು ಕೊಟ್ಟು ಈ ಥರ ಕುರಿನ ಬಿಡಿಸ್ತಾರೆ, ಹೊಲ ಹೊಲದಲ್ಲಿ ಗೊಬ್ಬರ ಆಗುತ್ತೆ ಅಂತ. ಅವರು ಮರಿನಿಲ್ಲೇ ಬಿಟ್ಟು ದೊಡ್ಡ ಕುರಿ ಒಂದು ಹೊಡ್ಕೊಂಡು ಹೋಗ್ತಾರೆ. ನೋಡಿ ಅವ್ರದ್ದು ಗುಡಿಸ್ಲು ಪಾಪ ರಾತ್ರಿಗೆ ಮಕ್ಕೊಳಕ್ಕೆ ಮತ್ತು ಅವ್ರ ರೇಷನ್ನು ಏನನ್ನ ಇಟ್ಕೊಳಕ್ಕೆ ಈ ಥರ ತಾಟ್ಪಲ್ ಹಾಕ್ಕೊಂಡಿದ್ದಾರೆ. ನೋಡಿ ಯಾವ ಥರ ಇದೆ ಕುರಿ ಮರಿ, ತುಂಬ ಚೆನ್ನಾಗಿದ್ದು ಕಣ್ರಿ. ಸಣ್ಣ ಸಣ್ಣ ಕುರಿ ಮರಿ ನೋಡಿ, ಒಂದೇ ಕಲರ್ ಬ್ಲಾಕು ಇವು.
ಮತ್ತು ಇದು ಕೆಂಪದಿದೆ ನೋಡಿ, ಅದೇ ನನಗೆ ಇಷ್ಟ ಇಷ್ಟ ತುಂಬ ಇಷ್ಟ ಆಗ್ಬಿಡ್ತು ಕಣ್ರಿ. ಎಷ್ಟು ಕ್ಯೂಟಾಗಿದೆ ಗೊತ್ತಾ ಅದು. ನಾನು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿ ಮತ್ತು ನಾನು ಈ ಕಡೆಗೆ ಬಂದೆ. ನಮ್ಮ ಹಸ್ಬೆಂಡ್ ಅವರು ಸಾಲು ಆ ಕಡೆ ಸಾಲು ಹೊಡ್ಕೊ ಬಂದ್ರಲ್ವ, ಆ ಕಡೆ ಸಾಲು ಹತ್ರ ಫುಲ್ಲು ಬಂತು, ಕೊನೆಯಲ್ಲಿ ಬಂದರು. ನಾನು ಆ ಕಡೆಗೆ ಹೋದೆ, ಅಂದರೆ ದೂರ ಒಂದು ಸ್ವಲ್ಪ ಹೋಗೋಕ್ಕೆ ಆ ಕಡೆಗೆ ಬಂದೆ ನಾನು. ನೋಡಿ ನಮ್ಮ ಹಸ್ಬೆಂಡ್ ಅವರು ಇನ್ನೇನು ಎರಡನೇ ಸಾಲು ಕೊನೇಲಿ ಬಂದು ಕೊನೆಯಲ್ಲಿ ಬಂದರು. ಇಲ್ಲಿ ನಾವು ಸಜ್ಜೆ ಮತ್ತು ಜೋಳ ಹಾಕಿದ್ದೀವಿ ಅಂತಂತ ಹೇಳಿದ್ನಲ್ವ, ಸೊ ನಾವು ಸಜ್ಜೆ ತೆನೆ ಬಿಟ್ಟಿತ್ತು ನೋಡಿ, ಈ ಥರ ಹೂವಾಗಿತ್ತು. ಅದೊಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಇಷ್ಟ ಆಯಿತು, ಅದನ್ನು ನೋಡಿಬಿಟ್ಟು ಅದಕ್ಕೆ ಮಾಡ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಜ್ಜೆ ತೆನೆ, ನನಗಂತೂ ತುಂಬ ಒಂಥರ ಕ್ಯೂಟ್ ಅನ್ನಿಸ್ತು, ಎಷ್ಟು ಚೆನ್ನಾಗಿದೆ ಅನ್ನಿಸ್ತು. ನಾನು ಈ ಥರ ತೆನೆನೇ ನೋಡಿರಲಿಲ್ಲ ಇಷ್ಟು ದಿನ ಆದರೂ ಹುಟ್ಟಿ ನಾನು ಇಷ್ಟು ವರ್ಷ ಆದ್ರೂ ಈ ಥರ ತೆನೆ ನಾನು ಸಜ್ಜೆ ತೆನೆನೇ ನೋಡಿರಲಿಲ್ಲ, ಈಗ ಇರೋದು ಅಂತ ಇವತ್ತೇ ಗೊತ್ತಾಗಿದ್ದು. ಸೊ ಅದಕ್ಕೆ ನನಗೆ ಕ್ಯೂಟ್ ಅನ್ನಿಸ್ತೇನೋ. ನೀವು ಕೇಳ್ಬೋದು ಅಯ್ಯೋ ಇದೇನೋ ಹೊಸ್ತಲ್ಲ ಬಿಡ್ರಿ ಅಂತಂತ, ನನಗೆ ಅನ್ನ ಆಗ ಅನ್ನಿಸ್ತು, ಅದಕ್ಕೆ ಹಾಗೆ ಹೇಳ್ತಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಸಜ್ಜೆ ತೆನೆ, ಹೂವು ಇನ್ನೂ ಸಜ್ಜೆ ಆಗಿರಲಿಲ್ಲ. ನೋಡಿ ಈ ಕಡೆ ಸೈಡಲ್ಲೆಲ್ಲ ನಾವು ಜೋಳ ಹಾಕ್ಕೊಂಡಿದ್ದೀವಿ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತೆ ಮುಂದೆ ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ.